ಬಾ ಜಯ ಭೀಮಾ, ಬಾರೋ ಜಯ ಭೀಮಾ,
ಬಾ ಜಯ ಭೀಮಾ, ಬಾರೋ ಜಯ ಭೀಮಾ.
ಕರುಣೆಯ ಗುಡಿಯಾಗಿ ದಲಿತರ ಪಿತನಾಗಿ, ಸಂವಿಧಾನ ಶಿಲ್ಪಿಯಾಗಿ ಭೀಮನೋ.
ಕರುಣೆಯ ಗುಡಿಯಾಗಿ ದಲಿತರ ಪಿತನಾಗಿ, ಸಂವಿಧಾನ ಶಿಲ್ಪಿಯಾಗಿ ಭೀಮನೋ. ಬಾ ಜಯ ಭೀಮಾ, ಬಾರೋ ಜಯ ಭೀಮಾ, ಬಾ ಜಯ ಭೀಮಾ, ಬಾರೋ ಜಯ ಭೀಮಾ.
ರಾಮ್ಜಿ ಸಕ್ಪಾಲ್ ಭೀಮಾಯಿ ಮಾತಾ, ನಿನ್ನಯ ಹೆಸರ ಪುಣ್ಯ ದೇವತಾ.
ರಾಮ್ಜಿ ಸಕ್ಪಾಲ್ ಭೀಮಾಯಿ ಮಾತಾ, ನಿನ್ನಯ ಹೆಸರು ಪುಣ್ಯ ದೇವತಾ.
ಕಷ್ಟವು ಕಂಡಿ ಹೋರಾಡಿ ಮಡದಿ, ಸೂರ್ಯಚಂದ್ರರಂತೆ ಅಮರ ನೀನಾದಿ.
ಕಷ್ಟವು ಕಂಡಿ ಹೋರಾಡಿ ಮಡದಿ, ಸೂರ್ಯಚಂದ್ರರಂತೆ ಅಮರ ನೀನಾದಿ. ಬಾ ಜಯ ಭೀಮಾ, ಬಾರೋ ಜಯ ಭೀಮಾ, ಬಾ ಜಯ ಭೀಮಾ, ಬಾರೋ ಜಯ ಭೀಮಾ.
ಎಂದೆಂದು ದಲಿತರ ಕಂಡಲಿ ತುಳಿದಾರು, ಅಸ್ಪೃಶ್ಯರೆಂದು ಅಲ್ಲಗಳೆದಾರು.
ಎಂದೆಂದು ದಲಿತರ ಕಂಡಲಿ ತುಳಿದಾರು, ಅಸ್ಪೃಶ್ಯರೆಂದು ಅಲ್ಲಗಳೆದಾರು.
ಸಾವಿರಾರು ವರ್ಷಗಳಿಂದ ಕಷ್ಟಪಟ್ಟವರ ದಲಿತರ ಕಷ್ಟ ನೀನೇ ನೀಗಿಸಿದಿ.
ಸಾವಿರಾರು ವರ್ಷಗಳಿಂದ ಕಷ್ಟಪಟ್ಟವರ ದಲಿತರ ಕಷ್ಟ ನೀನೇ ನೀಗಿಸಿದಿ. ಬಾ ಜಯ ಭೀಮಾ, ಬಾರೋ ಜಯ ಭೀಮಾ.
ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪರಿನಿರ್ವಾಣ, ಡಿಸೆಂಬರ್ 6 ಪರಿನಿರ್ವಾಣ ದಿನಾಂಗವಾಗಿ ಹೆಬ್ಬಗೋಡಿಯ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅವರಿಗೆ ಒಂದು ನಮನ ಸಲ್ಲಿಸುವ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮದಲ್ಲಿ ಈ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಶಾಲಾ ಮಕ್ಕಳಿಗೆ ಇದೇ ಸಂದರ್ಭದಲ್ಲಿ ನೋಟ್ಬುಕ್ಗಳನ್ನು ಕೊಟ್ಟಿದ್ದಾರೆ ಮತ್ತೆ ಪ್ರಸಾದ ವಿನಿಯೋಗ ಎಲ್ಲ ಮಾಡಿದ್ದಾರೆ. ಇವತ್ತು ನನ್ನ ಕರೆದಿದ್ರು, ನಾನು ಕೂಡ ಇದರಲ್ಲಿ ಭಾಗವಹಿಸಿದ್ವಿ. ಸೊ ಈ ಒಂದು ಅಂಬೇಡ್ಕರ್ ಅವರ ಒಂದು ಪರಿನಿರ್ವಾಣ ದಿನ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ದಾರೆ ಸಂಘದ ವತಿಯಿಂದ. ಸೊ ಅವರಿಗೆ ನಾನು ವಂದನೆಗಳನ್ನು ಅರ್ಪಿಸ್ತೀನಿ.
ಈ ದಿನ ಭಾರತದ ಸಂವಿಧಾನ ಶಿಲ್ಪಿ, ನಮ್ಮ ದೇಶದ ದೀನ ದಲಿತರ ಬಂಧು, ಅಲ್ಪಸಂಖ್ಯಾತರಿಗೆ ಆಶಾಕಿರಣವಾಗಿ ಏನಿವತ್ತು ಸಂವಿಧಾನವನ್ನ ರಚನೆ ಮಾಡಿದ್ದಾರೆ ನಮ್ಮ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದಂದು ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಕ್ಷೇಮ ಸಂಘದ ವತಿಯಿಂದ ಬಾಬಾ ಸಾಹೇಬರಿಗೆ ಪುಷ್ಪನಮನವನ್ನು ಸಲ್ಲಿಸಿ, ಬಾಬಾ ಸಾಹೇಬರ ಕನಸಿನಂತೆ ಪೇ ಬ್ಯಾಕ್ ಟು ಸೊಸೈಟಿ ಅಂತೇಳಿ ಆ ಒಂದು ವಿಷಯದ ಮೇಲೆ ನಾವು ನಮ್ಮ ಸಂಘದ ವತಿಯಿಂದ ಪ್ರತಿ ವರ್ಷವೂ ಕೂಡ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ ಮಾಡೋದು ಮತ್ತು ಅನ್ನದಾನ ಕಾರ್ಯಕ್ರಮಗಳನ್ನ ಸಾಂಕೇತಿಕವಾಗಿ ಇವತ್ತು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಇವತ್ತು ಹೆಬ್ಬಗೋಡಿ ನಗರಸಭೆಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇವತ್ತು 1000 ನೋಟ್ಬುಕ್ ವಿತರಣೆಯನ್ನು ಮಾಡಿದ್ದೇವೆ. ಹಾಗೂ ಸುಮಾರು ಜನರಿಗೆ ಇವತ್ತು ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಬಾಬಾ ಸಾಹೇಬರ ಒಂದು ಆಶಯದಂತೆ ನಾವು ಸಮಾಜಕ್ಕೆ ಮಾದರಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಾಬಾ ಸಾಹೇಬರ ತತ್ವ ಸಿದ್ಧಾಂತಗಳನ್ನ ಪಾಲಿಸಿಕೊಂಡು ಬರ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬಾಬಾ ಸಾಹೇಬರಂತೆ ಮುನ್ನಡಿಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರೂ ಕೇಳ್ಕೊಳ್ತೇನೆ.
ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ, 68ನೇ ವರ್ಷದ ಇವತ್ತು ಪುಣ್ಯ ಸ್ಮರಣೆ ದಿವಸ. ಇಂದಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿನ ಕೂಸಾದಂತಹ ಪೇ ಬ್ಯಾಕ್ ಟು ಸೊಸೈಟಿ ಅಂದ್ರೆ ಸಮಾಜಕ್ಕೆ ಮರಳಿ ನೀಡಬೇಕನ್ನೋದು ಈ ಸಂಘದ ಒಂದು ಧ್ಯೇಯ ವಾಕ್ಯನೊಂದಿಗೆ ಇಂದಿನ ದಿನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ ಹಾಗೂ ಎಲ್ಲರಿಗೂ ಸಹ ಅನ್ನದಾನ ಸಂತರ್ಪಣೆಯನ್ನು ಹಮ್ಮಿಕೊಂಡಿದ್ವಿ. ಎಂದಿನಂತೆ ನಮ್ಮ ಸಂಘವು ಸಹ ಯಾವತ್ತೂ ಸಹ ಸಮಾಜಮುಖಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದೆ. ಇದಕ್ಕೆಲ್ಲರೂ ಸಹಕಾರ ಕೊಟ್ಟಂತಹ ಎಲ್ಲ ನನ್ನ ಸಂಘದ ಪದಾಧಿಕಾರಿಗಳಿಗೆ ಧನ್ಯವಾದ ತಿಳಿಸ್ತೀನಿ.